ಇರಾನ್ ವಿರುದ್ಧ ಅಮೆರಿಕ ಕ್ಷಿಪಣಿಗಳನ್ನು ಉಡಾಯಿಸಿದ್ರೆ, ಹಡಗುಗಳ ಮೂಲಕ ಏನಾದರೂ ದಾಳಿಯನ್ನ ತೀವ್ರವಾಗಿ ಮುಂದುವರಿಸಿದ್ರೆ ಏನಾಗ್ಬೋದು? ಇರಾನ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡುವುದು ಅಂದ್ರೆ ಅದು ಒಂದು ದೇಶದ ಮೇಲಿನ ಅಟ್ಯಾಕ್ ಅಲ್ಲ, ಅಲ್ಲಿ ಇರತಕ್ಕಂತಹ ರಷ್ಯಾದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಚೀನಾದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಇವುಗಳ ಮೇಲೆ ಕೂಡ ನಕಾರಾತ್ಮಕ ಪ್ರಭಾವ ಬೀರುವಂತಹ ಚಾನ್ಸಸ್ ಇದೆ. ಆರ್ ಒಂದು ಹಿನ್ನೆಲೆಯಲ್ಲಿ ರಷ್ಯಾ ಮತ್ತು ಚೀನಾ ಈ ಇರಾನ್ ವಿರುದ್ಧ ಅಮೆರಿಕದ ಮಿಲಿಟರಿ ಕಾರ್ಯಾಚರಣೆಯನ್ನ ವಿರೋಧಿಸ್ತಾ ಇದೆ. ಮೂರನೇ ಮಹಾಯುದ್ಧ ಆಗುತ್ತಾ ಇತ್ಯಾದಿ ಪ್ರಶ್ನೆಗಳಿದೆ. ಆದರೆ ಇರಾನ್ ಕೂಡ ಈ ಯುದ್ಧದ ಪರಿಸ್ಥಿತಿಯನ್ನ ಎದುರಿಸಲಿಕ್ಕೆ ಸನ್ನದ್ಧವಾಗಿದೆ. ಒಂದು ಬಂಡಾಯ ಏಳುವಂತಹ ಲಕ್ಷಣವನ್ನ ಸೂಚನೆಯನ್ನು ಕೊಟ್ಟಿದೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ ಪ್ರಸಾದ್. ವೀಕ್ಷಕರೇ, ಗಲ್ಫಿನಲ್ಲಿ ಈಗ ಯುದ್ಧದ ಕಾರ್ಮೋಡ ಆವರಿಸಿದೆ. ಅಮೆರಿಕ ಇರಾನ್ ವಿರುದ್ಧ ಅಟ್ಯಾಕ್ ಮಾಡುತ್ತಾ ಅನ್ನುವಂಥ ದೊಡ್ಡ ಪ್ರಶ್ನೆ ಉಂಟಾಗಿದೆ. ಇರಾನ್ ಯುದ್ಧಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಮುಂದೆ ಏನಾಗಬಹುದು, ಯಾವನ್ನೆಲ್ಲ ಒಂದು ಪಾಸಿಬಿಲಿಟೀಸ್ ಅಥವಾ ಸಾಧ್ಯತೆಗಳಿದೆ ಇತ್ಯಾದಿ ವಿಚಾರಗಳ ಬಗ್ಗೆ ಈ ಎಪಿಸೋಡ್ ನಾವು ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಅಮೆರಿಕದ ಅತ್ಯಂತ ಶಕ್ತಿಶಾಲಿ ಸಮರ ನೌಕೆ U S S Abraham Lincoln. ಈ ಯುದ್ಧ ನೌಕೆ ಅತ್ಯಂತ ದೊಡ್ಡದು. ಅಮೆರಿಕದ ಬತ್ತಳಿಕೆಯಲ್ಲಿ ಇರತಕ್ಕಂತಹ ಅತಿ ದೊಡ್ಡ ವಾರ್ಶಿಪ್ಗಳಲ್ಲಿ ಇದು ಒಂದಾಗಿದೆ. ಇದು ಆಲ್ರೆಡಿ ಗಲ್ಫ್ ಅನ್ನ ರೀಚ್ ಆಗಿರುವಂತದ್ದು. ಸೊ ಇದರ ಜೊತೆಗೆ ಇತರ ಮೂರು ಯುದ್ಧ ನೌಕೆಗಳು ಕೂಡ ಆ ಕೊಲ್ಲಿಯತ್ತ ಸಂಚರಿಸ್ತಾ ಇದ್ದಾವೆ. ಹಾಗಾಗಿ ಮತ್ತೊಂದು ಕಡೆ ಇರಾನ್ ಕೂಡ ಈ ಯುದ್ಧದ ಪರಿಸ್ಥಿತಿಯನ್ನ ಎದುರಿಸಲಿಕ್ಕೆ ಸನ್ನದ್ಧವಾಗಿದೆ. ಒಂದು ಬಂಡಾಯ ಏಳುವಂತಹ ಲಕ್ಷಣವನ್ನ ಸೂಚನೆಯನ್ನು ಕೊಟ್ಟಿದೆ. ತಾನು ತನ್ನ ರಾಷ್ಟ್ರವನ್ನ ರಕ್ಷಣೆ ಮಾಡುವುದಕ್ಕೋಸ್ಕರ ಏನ್ ಮಾಡ್ಲಿಕ್ಕೆ ಬೇಕಾದ್ರೆ ರೆಡಿ ಇದ್ದೀನಿ ಅಂತ ಇರಾನ್ ಹೇಳಿದೆ. ಜೊತೆಗೆ ಇಸ್ರೇಲ್ ಕೂಡ ವಾರ್ನ್ ಮಾಡ್ತಾ ಇದೆ, ಒಂದು ವೇಳೆ ಅಮೆರಿಕದ ಈ ಸೇನಾ ಪಡೆಗಳು ಬಂದು ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಅಮೆರಿಕದ ಮಿತ್ರ ರಾಷ್ಟ್ರಗಳ ವಿರುದ್ಧ ಕೂಡ ಅಟ್ಯಾಕ್ ಮಾಡ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಇರಾನ್ ಕೊಟ್ಟಿರುವಂತದ್ದು. ಹಾಗಾಗಿ ಸಹಜವಾಗಿ ಇಸ್ರೇಲ್ ಮೇಲೆ ಕ್ಷಿಪಣಿಗಳನ್ನು ಉಡಾಯಿಸುವಂತಹ ಸಾಧ್ಯತೆಗಳು ಕೂಡ ಈಗ ಕಂಡು ಬರ್ತಾ ಇದೆ. ಹಾಗಾದ್ರೆ ಈ ಇಶ್ಯೂ ಎಲ್ಲಿಗೆ ಬಂದು ನಿಲ್ಲುತ್ತೆ? ಒಂದು ವೇಳೆ ಇರಾನ್ ವಿರುದ್ಧ ಅಮೆರಿಕ ಕ್ಷಿಪಣಿಗಳನ್ನು ಉಡಾಯಿಸಿದ್ರೆ, ಹಡಗುಗಳ ಮೂಲಕ ಏನಾದರೂ ದಾಳಿಯನ್ನ ತೀವ್ರವಾಗಿ ಮುಂದುವರಿಸಿದ್ರೆ ಏನಾಗ್ಬೋದು, ಏನೆಲ್ಲ ಸಾಧ್ಯತೆಗಳಿದೆ, ಮೂರನೇ ಮಹಾಯುದ್ಧ ಆಗುತ್ತಾ ಇತ್ಯಾದಿ ಪ್ರಶ್ನೆಗಳಿದೆ. ಆದ್ರೆ ಒಂದಂತೂ ನಿಜ, ಈಗಾಗಲೇ ನೀವು ಗಮನಿಸಬಹುದು, ಚಿನ್ನದ ದರ ಇರ್ಬೋದು, ಬೆಳ್ಳಿಯ ದರ ಇರ್ಬೋದು, ಕಮಾಡಿಟೀಸ್ ಪ್ರೈಸ್ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಚಿನ್ನದ ಬೆಲೆಯಂತೂ ಹತ್ತು ಗ್ರಾಮಿಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಗಟಿನ ದಾಟಿದೆ. ಅದೇ ರೀತಿ ಬೆಳ್ಳಿಯ ದರ ಕೂಡ ನಾಲ್ಕು ಲಕ್ಷ ಪ್ರತಿ ಕೆಜಿಗೆ ದಾಟಿರುವಂಥದ್ದು. ಇದೆಲ್ಲ ಏನ್ ಸೂಚಿಸುತ್ತದೆ? ಜನರಿಗೆ ಇವಾಗ ಕಮಾಡಿಟೀಸ್ ಮೇಲೆ ಜಾಸ್ತಿ ನಂಬಿಕೆ ಬರ್ತಾ ಇದೆ, ಅಮೂಲ್ಯ ಲೋಹಗಳ ಮೇಲೆ ನಂಬಿಕೆ ಬರ್ತಾ ಇದೆ. ಆದರೆ ಪ್ರಿಂಟ್ ಮಾಡುವಂತಹ ನೋಟುಗಳ ಮೇಲೆ ಜನ ನಂಬಿಕೆಯನ್ನು ಕಳೆದುಕೊಳ್ತಾ ಇದ್ದಾರೆ because of ಈ ಜಿಯೋ ಪೊಲಿಟಿಕಲ್ ಟೆನ್ಷನ್. ಈಗ ಮತ್ತೆ ವಿಚಾರಕ್ಕೆ ಬರೋಣ, ಅಮೆರಿಕದಲ್ಲಿ ಏನಾಗ್ತಾ ಇದೆ, ಅಮೆರಿಕ ಇರಾನ್ ವಿರುದ್ಧ ಯಾವೆಲ್ಲ ಒಂದು ಮಿಲಿಟರಿ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಕಾರ್ಯತಂತ್ರಗಳನ್ನು ಮಾಡ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರು, ಅಮೆರಿಕದ ಅಧ್ಯಕ್ಷರು, ಈಗಾಗಲೇ ಹೇಳಿದ್ದಾರೆ, ಇರಾನ್ನ ವಿರುದ್ಧ ನಾವು ಮಿಲಿಟರಿ ಮಿಲಿಟರಿ ಕಾರ್ಯಾಚರಣೆನ ಯಾವಾಗ ಬೇಕಾದರೂ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ಈಗಾಗಲೇ ನಮ್ಮ ಯುದ್ಧ ನೌಕೆ ಇರಾನ್ ಕಡೆಗೆ ಸಾಗಿದೆ ಅಂತ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಂದ್ರೆ ನೋಡಿ, ವೆನಿಜುವಲದಲ್ಲೂ ಕೂಡ ಇದೇ ರೀತಿ ಆಗಿತ್ತು. ಅಮೆರಿಕ ವೆನಿಜುವಲದ ಅಧ್ಯಕ್ಷರನ್ನು ಅಪಹರಿಸುವ ಆ ಒಂದು ಮಿಲಿಟರಿ ಕಾರ್ಯಾಚರಣೆ ಮಾಡುವುದಕ್ಕೆ ಕೆಲ ತಿಂಗಳ ಮುಂಚೆ ಅಮೆರಿಕದ ಯುದ್ಧ ನೌಕೆ ವೆನಿಜುವಲದ ಹತ್ರ ಬಂದಿತ್ತು, ಅಲ್ಲಿ ನಿಂತಿತ್ತು ಅನ್ನೋದನ್ನು ನೋಡ್ಬೋದು. ಅಂದ್ರೆ ಇದೆಲ್ಲ ಅಮೆರಿಕದ ಯುದ್ಧದ ಒಂದು ಕಾರ್ಯತಂತ್ರ ಆಗಿರುತ್ತೆ. ಸೊ ಇವಾಗ ಈ ಅಮೆರಿಕದ U S S Abraham Lincoln ಮತ್ತು ಇತರ ಮೂರು ವಾರ್ಶಿಪ್ಗಳು ಗಲ್ಫಿಗೆ ಬಂದಿದೆ. ಇದರೊಂದಿಗೆ ಪಶ್ಚಿಮ ಏಷ್ಯಾದಲ್ಲಿ ಯುದ್ಧದ ಕಾರ್ಮೋಡ ಉಂಟಾಗಿರುವಂಥದ್ದು. ಅಮೆರಿಕ ಇರಾನ್ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ ಅನ್ನುವಂಥ ಅನೇಕ ಊಹಾಪೋಹಗಳಲ್ಲ, ವರದಿಗಳು ಅಲ್ಲ, ಅಲ್ಲಿನ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ಬೆಳವಣಿಗೆಗಳು ಇದನ್ನ ತೋರಿಸ್ತಾ ಇದ್ದಾವೆ. ಸೊ ಇರಾನ್ ಅಮೆರಿಕದ ಈ ಯುದ್ಧ ಹಡಗನ್ನ ಹೊಡೆದು ಉರುಳಿಸುತ್ತಾ ಪ್ರತಿಯಾಗಿ ಅಮೆರಿಕ ಯಾವ ರೀತಿಯ ಒಂದು ತೀಕ್ಷ್ಣ ಕ್ರಮಗಳನ್ನು ಕೈಗೊಳ್ಳಬಹುದು ಎನ್ನುವಂತಹ ಪ್ರಶ್ನೆಗಳ ಜೊತೆಗೆ ಪಶ್ಚಿಮ ಏಷ್ಯಾದಲ್ಲಿ ಈಗ ಉದ್ವಿಗ್ನ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಈ U S S Abraham Lincoln ಅಮೆರಿಕದ ಅತ್ಯಂತ ಪ್ರಬಲ ಯುದ್ಧ ನೌಕೆಯಾಗಿದೆ. ಇದು ನಿಮಿಟ್ಜ್ ಕ್ಲಾಸ್ ಏರ್ಕ್ರಾಫ್ಟ್ ಕ್ಯಾರಿಯರ್ ಆಗಿದೆ. ಇದರ ಜೊತೆಗೆ ಇತರ ಮೂರು ವಾರ್ಶಿಪ್ಗಳು ಕೂಡ ಮಧ್ಯಪ್ರಾಚ್ಯದಲ್ಲಿ ಪ್ರಾದೇಶಿಕ ಭದ್ರತೆ ಮತ್ತು ಸ್ಥಿರತೆಯನ್ನು ಹೆಚ್ಚಿಸಲಿಕ್ಕೆ ಈ ಯುದ್ಧ ನೌಕೆಗಳು ತೆರಳಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿರುವಂತದ್ದು. U S S Abraham Lincoln ಹಡಗಿನ ಮೂಲಕ ಏನೆಲ್ಲ ಮಾಡಬಹುದು, ಅಣ್ವಸ್ತ್ರ ದಾಳಿಯನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದು. ಅಂದ್ರೆ ಇದು ಎಷ್ಟು ದೊಡ್ಡದಿದೆ, ಐದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಈ ಯುದ್ಧ ನೌಕೆ ಒಳಗೊಂಡಿದೆ. ಅಷ್ಟು ದೊಡ್ಡ ಯುದ್ಧ ನೌಕೆಯಾಗಿದೆ. ಇದರಲ್ಲಿ ಸುಮಾರು ಎಪ್ಪತ್ತೈದು ವಿಮಾನಗಳು, ಹೆಲಿಕಾಪ್ಟರ್ಗಳನ್ನ ಸಾಗಿಸಬಹುದು, ಅಣ್ವಸ್ತ್ರ ಸಿಡಿತಲೆಗಳನ್ನು ಹೊತ್ತ ಕ್ಷಿಪಣಿಗಳನ್ನು ಕೂಡ ಇದರ ಮೂಲಕ ಉಡಾಯಿಸಬಹುದು. ಅಷ್ಟು ದೊಡ್ಡ ವ್ಯವಸ್ಥೆಯನ್ನ ಈ U S S Abraham Lincoln ಹಡಗು ಒಳಗೊಂಡಿರುವಂಥದ್ದು. ಇದು ಸಾಮಾನ್ಯ ಹಡಗಲ್ಲ, ಯುದ್ಧ ನೌಕೆ, ಸಮರ ನೌಕೆ. ಇದರ ಜೊತೆಗೆ ಈ ಟೈಮಿಂಗ್ ಅನ್ನ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಇರಾನ್ ತನ್ನ ದೇಶದಲ್ಲಿ ಪ್ರತಿಭಟನಾಕಾರರ ವಿರುದ್ಧ ನಡೆಸ್ತಾ ಇರುವಂತಹ ದೌರ್ಜನ್ಯಗಳನ್ನು ನಿಲ್ಲಿಸದೆ ಹೋದ್ರೆ ಅದರ ವಿರುದ್ಧ ವೈಮಾನಿಕ ದಾಳಿ ಆರಂಭ ಆಗಲಿದೆ ಅಂತ ಕಳೆದ ವಾರ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಈ ನಾಲ್ಕು ಸಮರ ನೌಕೆಗಳು ಕೊಲ್ಲಿಗೆ ತಲುಪಿದೆ. ಹೀಗಾಗಿ ಅಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸಿದೆ. ಇರಾನ್ನಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಹತ್ಯೆಗೀಡಾಗಿದ್ದಾರೆ. ಇವರೆಲ್ಲ ಯಾರು ಅಂದ್ರೆ, ಇರಾನ್ನಲ್ಲಿ ಖೊಮೇನಿ ಆಡಳಿತ ಅಂತ್ಯ ಆಗಬೇಕು, ಅಲ್ಲಿ ಮತ್ತೊಂದು ಡೆಮೊಕ್ರೆಟಿಕ್ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ಇರಾನ್ನ ಪರ್ಷಿಯನ್ನ ರಾಜಮನೆತನದವರೇ ಮತ್ತೆ ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕು ಅಂತ ಈ ಪ್ರತಿಭಟನಾಕಾರರು ಅಲ್ಲಿನ ರೆಜಿಮ್ ಚೇಂಜ್ ಅನ್ನು ಬಯಸ್ತಾ ಇದ್ದಾರೆ. ಈ ಪ್ರತಿಭಟನಾಕಾರರಿಗೆ ಅಮೆರಿಕ ಸಕಲ ಸಪೋರ್ಟ್ ಅನ್ನ ಮಾಡ್ತಾ ಇದೆ, ಇಸ್ರೇಲ್ ಕೂಡ ಸಪೋರ್ಟ್ ಮಾಡ್ತಾ ಇದೆ ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂಥದ್ದು. ಹಾಗಾಗಿ ಅಲ್ಲಿನ ಈ ಮೂರುವರೆ ದಶಕಗಳು ಹೆಚ್ಚು ಕಾಲದ ಖೊಮೇನಿ ಆಡಳಿತದ ಅಂತ್ಯವನ್ನ ಅಲ್ಲಿನ ಪ್ರತಿಭಟನಾಕಾರರು ಬಯ ಬಯಸ್ತಾ ಇದ್ದಾರೆ. ಅಟ್ the same time ಈ ಪ್ರತಿಭಟನಾಕಾರರ ವಿರುದ್ಧ ಅಲ್ಲಿನ ಖೊಮೇನಿ ಸರ್ಕಾರ ತೀವ್ರವಾದಂತಹ ಅವರನ್ನು ಹತ್ತಿಕ್ಲಿಕ್ಕೆ ಕಾರ್ಯಾಚರಣೆ ನಡೆಸ್ತಾ ಇದೆ, ನರಮೇಧವನ್ನೇ ನಡೆಸ್ತಾ ಇದೆ. ಇದು ಮನುಕುಲವನ್ನು ಬಹಳ ಗಂಭೀರವಾಗಿ ಕಾಡ್ತಾ ಇದೆ. ಸೊ ಇದೆಲ್ಲ ಪರಿಣಾಮ ಏನಾಗುತ್ತೆ ಅನ್ನುವಂಥದ್ದನ್ನು, ಸೊ ಏನೆಲ್ಲ ಪಾಸಿಬಿಲಿಟೀಸ್ ಇದೆ ಅನ್ನುವಂಥದ್ದು. ಒಂದು ವೇಳೆ ಅಮೇರಿಕಾ ಯು ಎಸ್ ವಿರುದ್ಧ ಸ್ಟ್ರೈಕ್ ಮಾಡಿದರೆ, ಯುದ್ಧವನ್ನ ಮಾಡಿದರೆ, ದಾಳಿ ಮಾಡಿದ್ರೆ ಏನೆಲ್ಲ ಆಗಬಹುದು ಅನ್ನುವಂಥ ಒಂದು ಸಾಧ್ಯತೆಗಳನ್ನ ನಾವು ನೋಡಿದ್ರೆ ಏನಾಗ್ಬೋದು? ಮೊದಲನೇದಾಗಿ ಅಮೆರಿಕ ಪೂರ್ಣ ಪ್ರಮಾಣದ ಯುದ್ಧಕ್ಕಿಂತ ಟಾರ್ಗೆಟೆಡ್ ಈಗ ಸರ್ಜಿಕಲ್ ಸ್ಟ್ರೈಕ್ ಮಾದರಿ ದಾಳಿಯನ್ನ ನಡೆಸಬಹುದು. ಇದರಿಂದ ಅಲ್ಲಿನ ನಾಗರಿಕರ ಸಾವು ನೋವು ಕಡಿಮೆ ಆಗುತ್ತೆ. ಸೊ ನಿರ್ದಿಷ್ಟ ಮಿಲಿಟರಿ ನೆಲೆಗಳು ಅಥವಾ ಪರಮಾಣು ಕಾರ್ಯಕ್ರಮಗಳು ಇರುವಂತಹ ಇರಾನ್ ಎಲ್ಲರಿಗೂ ಗೊತ್ತಿದೆ, ಅದು ಬಹಿರಂಗವಾಗಿ ಹೇಳ್ಕೊಂಡಿದೆ ತಾನು ಪರಮಾಣು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ ಅಂತ. ಸೊ ಇರಾನ್ ಪರಮಾಣು ಬಾಂಬ್ ತಯಾರಿಸುವಂತಹ ಸ್ಥಳಗಳ ಸುತ್ತಮುತ್ತ ಅಮೆರಿಕ ದಾಳಿ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಅಮೆರಿಕ ತನ್ನ ವಾಯುಪಡೆ ಮತ್ತು ನೌಕಾಪಡೆಗಳ ಸಹಾಯದೊಂದಿಗೆ ಒಂದು ಜಂಟಿಯಾಗಿ ಈ ಮಿಲಿಟರಿ ಕಾರ್ಯಾಚರಣೆಯನ್ನ ಇರಾನ್ನ ಮಿಲಿಟರಿ ನೆಲೆಗಳ ವಿರುದ್ಧ ಮಾಡುವಂತಹ ಚಾನ್ಸಸ್ ಇದೆ. ಆ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ನ ದಾಸ್ತಾನುಗಳ ಮೇಲೆ, ಸ್ಟೋರೇಜ್ ಘಟಕಗಳ ಮೇಲೆ ಕೂಡ ದಾಳಿ ಮಾಡುವಂತಹ ಚಾನ್ಸಸ್ ಇದೆ ಅಂತ ವರದಿ ಆಗಿರುವಂಥದ್ದು. ಅದೇ ರೀತಿ ಇರಾನ್ನಲ್ಲಿ ಆಲ್ರೆಡಿ ಅಲ್ಲಿ ತುಂಬಾ ವೀಕ್ ಆಗಿದೆ. ಅಲ್ಲಿ ಇವಾಗ ಈ ಪ್ರಬಲ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಅಲ್ಲಿನ ಸರ್ಕಾರ ಬಹಳ ವೀಕ್ ಆಗಿದೆ. ಖೊಮೇನಿಯವರಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ, ಔಟ್ ಆಫ್ ಕಂಟ್ರೋಲ್ ಎನ್ನುವಂಥ ಸಿಚುವೇಶನ್ನಲ್ಲಿ ಇರಾನ್ ನಲುಗ್ತಾ ಇದೆ. ಹಣದುಬ್ಬರ ಗಗನಕ್ಕೇರಿದೆ. ಜನ ಒಂದು ರೊಟ್ಟಿ ತಿನ್ನಲಿ ಕೂಡ, ಒಂದು ಬ್ರೆಡ್ ಕೂಡ ಪರದಾಡುವಂತಹ ಪರಿಸ್ಥಿತಿ ಅಲ್ಲಿ ಈಗ ಉಂಟಾಗಿರುವಂಥದ್ದು. ಈ ಎಲ್ಲ ಕಾರಣಗಳಿಂದ ಖೊಮೇನಿ ಸರ್ಕಾರವನ್ನ, ಆ ರಿಜಿಮನ್ನ ಚೇಂಜ್ ಮಾಡಬೇಕು ಅಂತ ಪ್ರತಿಭಟನಾಕಾರರು ತೀವ್ರವಾಗಿ ಅಲ್ಲಿ ಬೀದಿಗೆ ಇಳಿದು ಹೋರಾಟ, ಹಗಲು ಇರುಳು ಎನ್ನದೆ ಹೋರಾಟ ಮಾಡ್ತಾ ಇರುವಂಥದ್ದು. ಎರಡನೇದಾಗಿ ಅಲ್ಲಿನ ರಿಜಿಮ್ ಉಳಿ ಉಳಿಯಲೂಬಹುದು, ಅಲ್ಲಿನ ಇಸ್ಲಾಮಿಕ್ ಆಡಳಿತ ಉಳಿ ಉಳಿದುಕೊಳ್ಳುವ ಚಾನ್ಸಸ್ ಇದೆ. ಆದರೆ ಅದು ತನ್ನ ಸ್ಟ್ರಾಟಜಿಯನ್ನ, ಕಾರ್ಯತಂತ್ರವನ್ನ ಬದಲಾಯಿಸುವಂತ ಚಾನ್ಸಸ್ ಕೂಡ ಇರುತ್ತೆ. ಈಗ ವೆನಿಜುವೆಲಾ ಮಾಡೆಲ್ನೆಲ್ಲ ಆದ ಹಾಗೆ ಹೇಗೆಂದ್ರೆ ಅಮೆರಿಕ ಅಲ್ಲಿನ ಆಡಳಿತ ವ್ಯವಸ್ಥೆಯನ್ನ ಕಂಟ್ರೋಲ್ಗೆ ತಗೊಳ್ಬೋದು, ಆದ್ರೆ ಅಲ್ಲಿ ರಿಜಿಮ್ ಚೇಂಜ್ ಆಗುವಂತ ಚಾನ್ಸಸ್ ಇರಲ್ಲ. ಸ್ವಲ್ಪ ಅದು ಅತ್ಯಂತ ದುರ್ಬಲವಾಗಿ ಅಮೆರಿಕಕ್ಕೆ ಪೂರಕವಾಗಿ ಅದು ಅಲ್ಲಿ ಕೆಲಸ ಮಾಡುವಂತಹ, ಅಂದ್ರೆ ನೀತಿಯಲ್ಲಿ ಒಂದಷ್ಟು ಬದಲಾವಣೆ, ಸಾಫ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಪ್ರತಿಭಟನಾಕಾರರ ವಿರುದ್ಧ ನಡೆಯುವಂತಹ ದಾಳಿಗಳು ಕಡಿಮೆ ಆಗುವಂತಹ ಚಾನ್ಸಸ್ ಇರುತ್ತೆ. ಅದೇ ರೀತಿ ಮಿಡ್ಲ್ ಈಸ್ಟ್ನ ಬೇರೆ ರಾಷ್ಟ್ರಗಳ ವಿರುದ್ಧ ದಾಳಿ ಮಾಡೋದು, ಇಸ್ರೇಲ್ ಅಥವಾ ಬೇರೆ ನೆರೆ ರಾಷ್ಟ್ರಗಳ ಮೇಲೆ ಟಾರ್ಗೆಟ್ ಮಾಡೋದನ್ನು ಕಡಿಮೆ ಮಾಡುವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿ ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ಗಳಿಗೆ ಇರಾನ್ನ ಸದ್ಯಕ್ಕೆ ಒಂದು ತಾತ್ಕಾಲಿಕವಾದಂತಹ ತಡೆಯನ್ನ ಒಡ್ಡುವಂತಹ ಮತ್ತು ಈ ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರೋಗ್ರಾಮ್ಗಳನ್ನ ಅವುಗಳ ಉತ್ಪಾದನೆಯನ್ನ ನಿಲ್ಲಿಸುವಂತಹ ಚಾನ್ಸಸ್ ಕೂಡ ಇದೆ ಅನ್ನುವಂಥದ್ದು ಒಂದು ಅಂದಾಜು. ಬಟ್ ಈ ತರ ಸಾಧ್ಯತೆ ಬಹಳ ಕಡಿಮೆ. ಯಾಕಂದ್ರೆ ಇರಾನ್ ಈಗ ಬಹಳ ಉಗ್ರವಾಗಿ ಇದಕ್ಕೆ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾ ಇದೆ. ಅಮೆರಿಕದ ಹಸ್ತಕ್ಷೇಪವನ್ನ ಬಹಳ ಬಲವಾಗಿ ಅಲ್ಲಗಳಿತಾ ಇದೆ. ತಾನು ಬಂಡಾಯ ಏಳುವುದಾಗಿ, ಎದುರಿಸೋದಾಗಿ ಅಮೆರಿಕದ ಯಾವುದೇ ದಾಳಿಯನ್ನು ಎದುರಿಸ್ತೇನೆ ಅಂತ ಗುಟುರು ಹಾಕ್ತಾ ಇದೆ ಇರಾನ್ ಸರ್ಕಾರ. ಮತ್ತೊಂದು ಕಡೆ ಅಮೆರಿಕದ ಮಿಲಿಟರಿ ಡಿಪ್ಲಾಯ್ಮೆಂಟ್ಸ್ ಗಲ್ಫ್ನಲ್ಲಿ ಹೆಚ್ಚುತ್ತಾ ಇರುವಂಥದ್ದು. ಜೋರ್ಡಾನ್, ಬಹ್ರೈನ್ ಮತ್ತು ಕತಾರ್ ವ್ಯಾಪ್ತಿಯಲ್ಲಿ ಅಮೆರಿಕ ತನ್ನ ಸೇನಾ ಅಸ್ತಿತ್ವವನ್ನ ಹೆಚ್ಚಿಸುವಂತಹ ನಿರೀಕ್ಷೆ ಇದೆ. ಅದೇ ರೀತಿ ಮೂರನೇ ಚಾನ್ಸಸ್ ಏನಪ್ಪಾ ಅಂತಂದ್ರೆ ರಿಜಿಮ್ ಕೊಲ್ಯಾಪ್ಸ್ ಆಗುವಂಥದ್ದು, ಮಿಲಿಟರಿ ಆಡಳಿತ ಬರುವಂಥದ್ದು. ಇರಾನ್ನಲ್ಲಿ ಒಂದಷ್ಟು ಮಂದಿ ಥಿಂಕ್ ಮಾಡ್ತಾ ಇದ್ದಾರೆ, ಅಲ್ಲಿನ ಖೊಮೇನಿ ಆಡಳಿತ ಕೊಲ್ಯಾಪ್ಸ್ ಆಗಿ ಖೊಮೇನಿ ಅವರ ಬಂಧನ ಆಗ್ಬೋದು ಅಥವಾ ಅಲ್ಲಿ ಮಿಲಿಟರಿ ಆಡಳಿತ ಬರುವಂಥ ಚಾನ್ಸಸ್ ಇದೆ ಅನ್ನುವಂಥದ್ದು. ಸೊ ಆ ಮಿಲಿಟರಿ ಆಡಳಿತ ಮೇಲೆ ಅಮೆರಿಕ ತನ್ನ ಕಂಟ್ರೋಲ್ ಅನ್ನ ಇರಿಸಿಕೊಂಡು ಮುಂದಿನ ಕಾರ್ಯಾಚರಣೆಗಳನ್ನು ನಡೆಸಬಹುದು ಅಂತೂ ಖೊಮೇನಿಯ ಯುಗ ಅಂತ್ಯ ಆಗಬಹುದು. ಸೊ ಆ ರೀತಿಯ ಒಂದು ಚಾನ್ಸಸ್ ಇದೆ ಅಂತ ಕೂಡ ಕೆಲವು ಈ ಅಂತಾರಾಷ್ಟ್ರೀಯ ವ್ಯವಹಾರಗಳ ತಜ್ಞರು ಹೇಳ್ತಾ ಇರುವಂಥದ್ದು. ಬಟ್ ಇದು ಕೂಡ ಜಸ್ಟ್ ಅಂದಾಜಷ್ಟೇ. ನಾಲ್ಕನೆಯ ಆಯ್ಕೆ ಏನು? ಈಗ ಇರಾನ್ ಮತ್ತೆ ಅಮೆರಿಕದ ಯು ಎಸ್ ಫೋರ್ಸ್ ವಿರುದ್ಧ ಪ್ರಬಲವಾದಂತಹ ಪ್ರತೀಕಾರ ಕ್ರಮಕ್ಕೆ ಮುಂದಾಗಬಹುದು. ಜೊತೆಗೆ ತನ್ನ ಸುತ್ತಮುತ್ತಲಿನ ಶತ್ರುಗಳ ವಿರುದ್ಧ ಕೂಡ ಪ್ರಬಲ ಪ್ರತೀಕಾರವನ್ನು ತೀರಿಸಬಹುದು. ಅಂದ್ರೆ ಅಮೆರಿಕದ ಮಿತ್ರ ರಾಷ್ಟ್ರ, ನಾನು ಈಗಾಗಲೇ ಹೇಳಿದ ಇಸ್ರೇಲ್ ವಿರುದ್ಧ ಬಹಳ ಅಟ್ಯಾಕ್ ಅನ್ನು ಜಾಸ್ತಿ ಮಾಡುವಂತಹ ಚಾನ್ಸಸ್ ಇರುತ್ತೆ. ಆ ಅಮೆರಿಕದ ಹಡಗುಗಳ ವಿರುದ್ಧ ಕೂಡ ತನ್ನ ಕ್ಷಿಪಣಿಗಳನ್ನ ಉಡಾಯಿಸುವಂತ ಚಾನ್ಸಸ್, ಸುಮಾರು ಎರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿ ತನಕ ಹೋಗಬಲ್ಲಂತಹ ಗುರಿಯನ್ನ, ಟಾರ್ಗೆಟ್ ಅನ್ನ ಭೇದಿಸಬಲ್ಲಂತಹ ಕ್ಷಿಪಣಿಗಳು ಇರಾನ್ ತನ್ನಲ್ಲಿದೆ ಅಂತ ಹೇಳಿಕೊಂಡಿರುವಂಥದ್ದು. ಸೊ ಈಗಾಗಲೇ ಸೇನಾಪಡೆಗೆ ಸೂಚನೆಯನ್ನು ಕೂಡ ಕೊಟ್ಟಿದೆ. ಎಲ್ಲ ಯುದ್ಧಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಆಲ್ರೆಡಿ ಇರಾನ್ ಮಾಡ್ತಾ ಇದೆ. ಅದೇ ರೀತಿ ಐದನೇ ಸಾಧ್ಯತೆ ಏನಂದ್ರೆ, ಇರಾನ್ ಗಲ್ಫ್ನಲ್ಲಿ ಈ ಜಾಗತಿಕ ಆಯಿಲ್ ಸಪ್ಲೈ ಅಥವಾ ಈ ತೈಲ ಸರಬರಾಜು ಆಗುವಂತಹ ಪ್ರಮುಖ ಮಾರ್ಗಗಳ ಮೇಲೆ ತನ್ನ ದಾಳಿಯನ್ನ ಮಾಡುವಂತಹ ಚಾನ್ಸಸ್ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ ಇಡೀ ಜಗತ್ತಿನ ತೈಲ ಪೂರೈಕೆ ಮೇಲೆ ಇಂಪ್ಯಾಕ್ಟ್ ಆಗಬಹುದು, ತೈಲ ದರ ಏರಿಕೆ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೆಂಟರಲ್ಲಿ ಇರಾನ್ ಇರಾಕ್ ಯುದ್ಧ ಆದಂತಹ ಸಂದರ್ಭದಲ್ಲಿ ಹರ್ಮುಜ್ ಜಲಸಂಧಿಯಲ್ಲಿ ಏನಾಗಿತ್ತಂದ್ರೆ ತೈಲ ಸರಬರಾಜು ಕಟ್ ಆಫ್ ಆಗಿತ್ತು. ಹಾಗಾಗಿ ಜಗತ್ತಿನ ನಾನಾ ಭಾಗಗಳಿಗೆ ಗಲ್ಫ್ ರಾಷ್ಟ್ರಗಳಿಂದ ತೈಲ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿ ತೈಲ ದರ ಗಗನಕ್ಕೆ ಏರಿತು. ಭಾರತ ಸೇರಿದಂತೆ ನಾನಾ ರಾಷ್ಟ್ರಗಳು, ಅಂದ್ರೆ ತೈಲವನ್ನು ಆಮದು ಮಾಡುವಂತಹ ದೇಶಗಳು ಇದರಿಂದ ಭಾರಿ ಸಂಕಷ್ಟಕ್ಕೆ ಗುರಿಯಾಗಿತ್ತು ಅನ್ನುವುದನ್ನ ಇಲ್ಲಿ ನಾವು ಗಮನಿಸಬಹುದು. ಜಗತ್ತಿನ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಆಯಿಲ್ ಸಪ್ಲೈ ಈ ಜಲಸಂಧಿಯ ಮೂಲಕ ಆಗುವಂಥದ್ದು, ಎಲ್ ಎನ್ ಜಿ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳು. ಹಾಗಾಗಿ ಇರಾನ್ನ ಈ ಹರ್ಮುಜ್ ಜಲಸಂಧಿಯಲ್ಲಿ ತೊಂದರೆ ಮಾಡುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಆರನೆಯ ಚಾನ್ಸಸ್ ಏನಂದ್ರೆ, ಇರಾನ್ ಏನ್ ಮಾಡ್ಬೋದು, ಅಮೆರಿಕದ ಈ ಯುದ್ಧ ನೌಕೆಗಳನ್ನ ಹೊಡೆದುರುಳಿಸ್ಲಿಕ್ಕೆ ಪ್ರಯತ್ನ ಪಡ್ಬೋದು ಅನ್ನುವಂಥದ್ದು. ಸೊ ಆವಾಗ ಕೂಡ ಈ ಪ್ರತೀಕಾರ ಅಮೆರಿಕ ಕೂಡ ಸುಮ್ಮನೆ ಇರಲ್ಲ, ಬಹಳ ತೀಕ್ಷ್ಣವಾಗಿ ಪ್ರತಿದಾಳಿಯನ್ನು ಕೂಡ ಮಾಡುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಏಳನೇದಾಗಿ ಒಂದು ರಿಜಿಮ್ ಕೊಲ್ಯಾಪ್ಸ್ ಆಗ್ಬೋದು, ಜೊತೆಗೆ ಅಲ್ಲಿ ದೊಡ್ಡ ಕನ್ಫ್ಯೂಷನ್, ಗೊಂದಲ, ಯಾರು ಆಡಳಿತ ನಡೆಸಬೇಕು ಅನ್ನುವಂಥ ಒಂದು ಗೊಂದಲ ಕ್ರಿಯೇಟ್ ಆಗ್ಬೋದು ಅನ್ನುವಂಥದ್ದು. ಸೌದಿ ಅರೇಬಿಯಾ ಇರ್ಬೋದು, ಕತಾರ್ ಇರ್ಬೋದು, ಎಲ್ಲ ಗಲ್ಫ್ ಕಂಟ್ರೀಸ್ ಮೇಲೆ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈ ಏಳು ಸಾಧ್ಯತೆಗಳನ್ನ ಗಲ್ಫ್ ಕಂಟ್ರೀಸ್ನಲ್ಲಿ, ಮುಖ್ಯವಾಗಿ ಇರಾನ್ನಲ್ಲಿ ಈ ರೀತಿಯ ಒಂದು ಸಮಸ್ಯೆ ಸೃಷ್ಟಿ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇದರ ಪರಿಣಾಮವಾಗಿ ಇವತ್ತು ಈ ಜಾಗತಿಕ ಅನ್ಸರ್ಟನಿಟೀಸ್ ಪರಿಣಾಮವಾಗಿ ಇವತ್ತು ಅಂತಾರಾಷ್ಟ್ರೀಯ ಹೂಡಿಕೆದಾರರು ಈಕ್ವಿಟಿ ಮಾರುಕಟ್ಟೆಯಿಂದ ಹೂಡಿಕೆಯನ್ನು ಹಿಂತೆಗೆದುಕೊಂಡು ಚಿನ್ನ, ಬೆಳ್ಳಿ ಇತ್ಯಾದಿ ಕಮಾಡಿಟೀಸ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವನ್ ಡಾಲರ್ ಬಹಳ ಜಾಗತಿಕ ಕರೆನ್ಸಿ ಅಂತ ಹೇಳ್ಕೊಂಡಿದ್ರು ಕೂಡ ಡಾಲರ್ನ ಮೌಲ್ಯ ಕೂಡ ತಗ್ತಾ ಇದೆ, ದಿನ ದಿನ ಇಳಿತಾ ಇದೆ. ಅಮೆರಿಕದ ಸಾಲದ ಹೊರೆ ಕೂಡ ಗಗನಕ್ಕೆ ಏರೋದನ್ನ, ಅಲ್ಲಿನ ಜಿ ಡಿ ಪಿಗಿಂತ ಜಾಸ್ತಿ ಸಾಲದ ಹೊರೆಯನ್ನು ನೋಡ್ಬೋದು. ಹೀಗಾಗಿ ಈ ಎಲ್ಲ ಕಾರಣಗಳಿಗೋಸ್ಕರ ಈ U S S Abraham Lincoln ನೌಕೆ ಯಾವಾಗ ಗಲ್ಫ್ ಕೊಲ್ಲಿಯಲ್ಲಿ ನಿಂತಿದೆಯೋ ಬಹಳ ಟೆನ್ಷನ್ ಅಲ್ಲಿ ಕ್ರಿಯೇಟ್ ಆಗಿದೆ. ಇರಾನ್ ವಿರುದ್ಧ ಯುದ್ಧಕ್ಕೆ ಕ್ಷಣಗಣನೆ ಆರಂಭ ಆಗಿದೆ ಅನ್ನುವಂಥ ಒಂದು ಆತಂಕ ಅಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಅದೇ ರೀತಿ ಇರಾನ್ನ ವೆಪನ್ಸ್ ಆಗಿದ್ರೆ ಏನಲ್ಲ ಅಂತ ನೋಡಿದ್ರೆ, ಇರಾನ್ ಕೂಡ ಬಹಳ ತೀರಾ ತಾತ್ಸಾರ ಮಾಡುವಂತಹ ದೇಶ ಅಲ್ಲ. ಜಗತ್ತಿನ ಇಪ್ಪತ್ತು ಗ್ಲೋಬಲ್ ಮಿಲಿಟರಿ ಪವರ್ಗಳಲ್ಲಿ ಇರಾನ್ ಕೂಡ ಒಂದು ಎಂಬುದನ್ನು ನಾವಿಲ್ಲಿ ಸ್ಮರಿಸಿಕೊಳ್ಳಬಹುದು. ಹಾಗಾಗಿ ಇರಾನ್ನ ಏರ್ ಫೋರ್ಸ್ ಬಹಳ ಶಕ್ತಿಯುತವಾಗಿದೆ. ಅಲ್ಲೂ ಕೂಡ ಸಾಕಷ್ಟು ಇನ್ನೂರೈವತ್ತಕ್ಕೂ ಹೆಚ್ಚು ಯುದ್ಧ ನೌಕೆಗಳು, ಜೊತೆಗೆ ನೂರ ನಲವತ್ತಕ್ಕೂ ಹೆಚ್ಚು ಯುದ್ಧ ನಡೆಸಬಲ್ಲಂತಹ ಹೆಲಿಕಾಪ್ಟರ್ಗಳು ಕೂಡ ಇರುವಂಥದ್ದು. ಈ ರೀತಿಯಾಗಿ ಇರಾನ್ ಕೂಡ ತೀರಾ ತಾತ್ಸಾರ ಮಾಡುವಂತಹ ದೇಶ ಅಲ್ಲ, ಅದಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಮಿಲಿಟರಿ ಬಲ ಇರುವಂಥದ್ದು. ಹಾಗಾಗಿ ಈ ಅಮೆರಿಕ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಇರಾನ್ನಲ್ಲಿ ಚೀನಾದ ಇನ್ವೆಸ್ಟ್ಮೆಂಟ್ ಇದೆ, ರಷ್ಯಾದ ಇನ್ವೆಸ್ಟ್ಮೆಂಟ್ ಇದೆ, ಇವೆಲ್ಲ ಕೂಡ ಇರಾನ್ನ ತೈಲ ಫೀಲ್ಡ್ನಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿನ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಭಾರತ ಕೂಡ ಅಲ್ಲಿನ ಬಂದರ್ ಒಂದರಲ್ಲಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿತ್ತು, ಸಾವಿರಾರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿತ್ತು. ಹಾಗಾಗಿ ಇರಾನ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡುವುದು ಅಂದ್ರೆ ಅದು ಒಂದು ದೇಶದ ಮೇಲಿನ ಅಟ್ಯಾಕ್ ಅಲ್ಲ, ಅಲ್ಲಿ ಇರತಕ್ಕಂತಹ ರಷ್ಯಾದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಚೀನಾದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಇವುಗಳ ಮೇಲೆ ಕೂಡ ನಕಾರಾತ್ಮಕ ಪ್ರಭಾವ ಬೀರುವಂತಹ ಚಾನ್ಸಸ್ ಇದೆ. ಆರ್ ಒಂದು ಹಿನ್ನೆಲೆಯಲ್ಲಿ ರಷ್ಯಾ ಮತ್ತು ಚೀನಾ ಈ ಇರಾನ್ ವಿರುದ್ಧ ಅಮೆರಿಕದ ಮಿಲಿಟರಿ ಕಾರ್ಯಾಚರಣೆಯನ್ನ ವಿರೋಧಿಸ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ಇರಾನ್ನ ವಿರುದ್ಧದ ಅಮೆರಿಕದ ವಾರು ಅಂದ್ರೆ ಅದು ಸಾಮಾನ್ಯ ಯುದ್ಧ ಆಗ್ಲಿಕ್ಕಿಲ್ಲ, ಅದರ ಪರಿಣಾಮಗಳು ನಾನಾ ಆಯಾಮಗಳನ್ನ ಒಳಗೊಂಡಿರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಡೀ ಜಗತ್ತಿನ ಗಮನ ಇವಾಗ ಅಮೆರಿಕದ ನಡೆ ಮತ್ತು ಇರಾನ್ನಲ್ಲಿ ಏನಾಗುತ್ತೆ, ಇರಾನ್ ಯಾವ ರೀತಿ ಪ್ರತೀಕಾರ ಕ್ರಮಗಳನ್ನು ಕೈಗೊಳ್ಬೋದು, ಈ ಒಂದು ಸಂಘರ್ಷ ಯಾವತ್ತು ಅಂತ್ಯ ಆಗ್ಬೋದು ಎನ್ನುವಂತಹ ಒಂದು ಕುತೂಹಲ ಮತ್ತು ಆತಂಕ ಮನೆ ಮಾಡಿರುವಂಥದ್ದು. ಇದರ ಪರಿಣಾಮವಾಗಿ ಇವತ್ತು ಜಗತ್ತಿನಾದ್ಯಂತ ಶೇರ್ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿರುವಂಥದ್ದು. ಕಮಾಡಿಟೀಸ್ ಪ್ರೈಸ್, ಚಿನ್ನ ಮತ್ತು ಬೆಳ್ಳಿಯ ದರ ಏರಿಕೆಗೆ ಇದು ಒಂದು ಕಾರಣ ಆಗಿದೆ ವೀಕ್ಷಕರೇ.